Kalaburagi ಜಿಲ್ಲೆಯ ಕಾಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಕಾಳಗಿ ಕೋಡ್ಲಿ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಲಕ್ಷ್ಮಣ್ ನಾಯಕ್ ತಾಂಡ ಹತ್ತಿರ ಇಬ್ಬರು ವ್ಯಕ್ತಿಗಳು ಕಾರಿನಲ್ಲಿ ಅಕ್ರಮವಾಗಿ ಗಾಂಜಾವನ್ನು ಸಾಗಾಟನೆ ಮಾಡುತ್ತಿದ್ದಾರಂತ ಖಚಿತ ಮಾಹಿತಿ ನಮಗೆ ಬಾತ್ಮೀದಾರರಿಂದ ಬಂದಿದ ಮೇರೆಗೆ ನಮ್ಮ ಅಧಿಕಾರಿಗಳು ತಕ್ಷಣ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಒಂದು ಕಾರು ಹೋಗ್ತಾ ಇದ್ದಾಗ ಅದನ್ನು ನಿಲ್ಲಿಸಿ ಅದರಲ್ಲಿ ಕಾರಲ್ಲಿ ಚೆಕ್ ಮಾಡಿದಾಗ ನಮಗೆ ಅದರಲ್ಲಿ 18 ಪ್ಯಾಕೆಟ್ ಗಾಂಜಾ ಪ್ಯಾಕೆಟ್ಗಳು ಸಿಕ್ಕಿದೆ. ಅದು ಅಂದಾಜು 40 kgs weight ಇರುವಂತಹ ನಮಗೆ ಗಾಂಜಾ ಸಿಕ್ಕಿದೆ. ಆಮೇಲೆ ಅದರಲ್ಲಿ ಅವರಲ್ಲಿ ಆ ಸಾಗಾಟನೆ ಮಾಡುವಂತಹ ಯಾರವರು ವ್ಯಕ್ತಿಗಳನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾದಾಗ ಅವರ ಹೆಸರು ಚಂದ್ರಕಾಂತ್ ಅಲಿಯಾಸ್ ಪಪ್ಪು, ತಂದೆ ಹರಿಶ್ಚಂದ್ರ ಚವಾನ್ ಅಂತ, 40 ಇಯರ್ಸ್, ಲಕ್ಷ್ಮಣ್ ತಾಂಡವಾಸಿ, ಮತ್ತು ಮಲ್ಲಯ್ಯ ತಂದೆ ಮಹಾಬಲೇಶ್ವರ್ ಕೋಡ್ಲಿ ವಾಸಿ ಕೋಡ್ಲಿ, ಇವರಿಬ್ಬರು ನಾವು ವಶಪಡಿಸಿಕೊಂಡಿದ್ದೇವೆ. ಆಮೇಲೆ ವಶಪಡಿಸಿಕೊಂಡಿದ್ದೇವೆ. ತದನಂತರ ಏನು ನಮಗೆ ಸಿಕ್ಕಿರುವಂಥ ಗಾಂಜಾ ಪ್ಯಾಕೆಟ್ಗಳನ್ನು ಸೀಸ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ನಾವು ಕಾಳಗಿ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ 10/2025 NDPS act ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಮತ್ತು ಆ ಯಾರು ವಶಪಡಿಸಿಕೊಂಡ ಆರೋಪಿಯನ್ನು ಮತ್ತೊಮ್ಮೆ ವಿಚಾರಣೆ ಮಾಡಿ ನಾವು ಅವ್ರನ್ನೇ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದರಲ್ಲಿ ಮೈನ್ ಮುಖ್ಯ ಪಾತ್ರ ವಹಿಸಿರುವಂತಹ ಶಹಾಬಾದ್ ಉಪವಿಭಾಗ DSP ಆಗಿರುವಂತಹ ಶಂಕರಗೌಡ ಪಾಟೀಲ್ ಅವರಿಗೆ ಮತ್ತು ಚಂದ್ರಶೇಖರ್ ತಿಗಡಿ, ಸದ್ಯ CPI Kalagi ಪ್ರಭಾರಿ ಇದ್ದಾರೆ ಅವರಿಗೆ, ಮತ್ತು PSI Kalagi Thimmaiah ಅವರಿಗೆ, ಮತ್ತು ಅವರು ಟೀಮ್ ಆಗಿರುವಂತಹ Hussain HC 199, Naseer Miya HC 116, Sangamesh CPC 307, Ambareesh CPC 324, Basappa CPC 347, Shivaraj CPC 459, Shrishail CPC 336, Maruti CPC 302, Manju CPC 599, Mounesh CPC 299. ಈ ಟೀಮ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದು ಅತ್ಯಂತ ಉತ್ತಮವಾದ ಕೆಲಸ ಮಾಡಿದ್ದಾರೆ. ನಾವು ಈಗಾಗಲೇ ಹೇಳ್ತಾ ಇದ್ವಿ, ಜಿಲ್ಲೆಯಲ್ಲಿ ನಾವು ಮಾದಕ ವಸ್ತು ಮತ್ತು ಗಾಂಜಾ ಆಗಲಿ ಇದ್ರ ಬಗ್ಗೆ ನಾವು ಸಾಕಷ್ಟು ಮಾಹಿತಿ ಕಲೆಕ್ಟ್ ಮಾಡಿ ಕಠಿಣವಾದಂಥ ನಾವು ಆ್ಯಕ್ಷನ್ ತಗೊಳ್ತಾ ಇದ್ವಿ. ಒಂದು ಸೈಡ್ ಕನ್ಸಂಪ್ಷನ್ ಕೇಸಸ್ ಮಾಡ್ತಾ ಇದ್ವಿ ಮತ್ತು ಇನ್ನೊಂದು ಕಡೆ ಯಾರಾದರೂ ಮಾರಾಟ ಮಾಡ್ತಾ ಇದ್ದಾರೋ ಅವ್ರ ಬಗ್ಗೆ ನಿಗಾ ವಹಿಸಿ ಅವ್ರ ಮೇಲೆ ದಾಳಿ ಮಾಡಿ ನಾವೆಲ್ಲ ಗಾಂಜಾ ಕೇಸಸ್ ಮಾಡ್ತಾ ಇದ್ವಿ. ಈ ಕಳೆದ ವರ್ಷ ಮತ್ತು ಈ ವರ್ಷದಲ್ಲಿ ಇದು ಅಧಿಕವಾಗ ಗಾಂಜಾವನ್ನು ಸೀಸ್ ಮಾಡಿರುವಂಥ ಇನ್ಸಿಡೆಂಟ್.
ಎಷ್ಟು ಲಕ್ಷ? ಏ, ಜಾಸ್ತಿ, 40 ಜಾಸ್ತಿ.
ನಮಗೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರು ಒರಿಸ್ಸಾದಿಂದ ತಂದಿದ್ದಾರೋ ಅಂತ ನಮಗೆ ಪ್ರಾಥಮಿಕ ಮಾಹಿತಿ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಬಟ್ ಅದು ಎಷ್ಟು ಮಟ್ಟ ಕರೆಕ್ಟ್ ಮತ್ತು ಯಾರು ಎಲ್ಲಿ ಅನ್ನೋದು ನಾವು ಮುಂದಿನ ತನಿಖೆಯಲ್ಲಿ ನಮ್ಗೆ ಗೊತ್ತಾಗಬೇಕಾಗುತ್ತೆ. ಮತ್ತು ಅವರು ಎಲ್ಲಿಗೆ ಯಾರು ಕೊಡ್ಲಿಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ, ಲೋಕಲ್ ಮಾರಾಟ ಮಾಡ್ತಾರೆ ಕೆಲ ಮತ್ತು ಸೋಲ ಈ ಗಡಿಯ ಬೇರೆ ಗಡಿ ಭಾಗ ಪ್ರದೇಶದಲ್ಲಿ ಮಹಾರಾಷ್ಟ್ರ ಮತ್ತು ಇಲ್ಲಿನೂ ಮಾರಾಟ ಮಾಡ್ತಾರೋ ಅಂತ ನಮ್ಗೆ ಮಾಹಿತಿ ಇದೆ. ಸೊ ಅದು ನಾವು ಮುಂದಿನ ತನಿಖೆಯಲ್ಲಿ ಎಕ್ಸಾಕ್ಟ್ ಸೋರ್ಸು ಡೆಸ್ಟಿನೇಷನ್ ನಾವು ಕಂಡುಹಿಡಿಯಬೇಕಾಗುತ್ತೆ. ಈಗ ನಮಗೆ ನಿನ್ನೆ ಪ್ರಾಥಮಿಕ ವಿಚಾರಣೆ ಸಮಯದಲ್ಲಿ ನಮಗೆ ಗೊತ್ತಾಗಿರುವುದು ಅವ್ರ ಮೇಲೆ ಸಿಂದಗಿ ಮತ್ತು ಕಲಬುರಗಿ ನಗರ, ಬೆಂಗಳೂರಲ್ಲಿ ಕೇಸಸ್ ದಾಖಲಾಗಿದೆ ಅಂತ ನಮಗೆ ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಮತ್ತು ಇನ್ನೂ ಬೇರೆ ಕಡೆ ಎಲ್ಲಾದ್ರೂ ಕೇಸಸ್ ಆಗಿದೆ ಅನ್ನೋದು ನಾವು ಮುಂದಿನ ತನಿಖೆಯಲ್ಲಿ ತಿಳ್ಕೋಬೇಕಾಗುತ್ತೆ.
ಲಾರ್ಜ್ ಸ್ಕೇಲ್ ಅಲ್ಲಿ ಒಂದು ಇದು ಸಿಕ್ಕಿದೆ. ಅದೇ ಕೇಸ್ ಆರೋಪಿ ರಿಪೀಟ್ ಆಗಿರುವಂತದ್ದು.
ಇವರ ಬೆಂಗಳೂರಲ್ಲಿ CCB ಅವರು ಕೇಸ್ ಮಾಡಿರೋದು ಇದಿದೆ.
ಬಟ್ ಆಮೇಲೆ ಹೊರಗೆ ಬಂದ್ಮೇಲೆ ಅವ್ರ ಮೇಲೆ ಅಬ್ಸರ್ವೇಷನ್ ಎಲ್ಲೋ ಇದಾಯ್ತಾ?
ಅಬ್ಸರ್ವೇಷನ್ ಮಾಡ್ತಾ ಇದ್ವಿ ನಾವು ಕಂಟಿನ್ಯೂಸ್ ಆಗಿ. ಸೊ ಅಬ್ಸರ್ವೇಷನ್ ಮಾಡಿ ಇಷ್ಟೊಂದು ದಿನಗಳು ಅವ್ರನ್ನ ವಾಚ್ ಮಾಡಿದ ಮೇಲೆ ನಾವು ಇದು ಕೇಸ್
ಸೀಸನ್ ವೈಸ್.
ಅದೇ ನಡೆಸ್ತಾನೆ, ಅದೇ ಲಕ್ಷ್ಮಣ ನಾಯಕ್ ಅರೆಸ್ಟ್ ಮಾಡಿರೋದು, ಸೇಮ್ ಪರ್ಸನ್ ಅಲ್ಲೇ ನಡೆಸ್ತಾನೆ ಅಂತಂದ್ರೆ.
ನಾವು ಅದೇ ಈಗ ಕಲಬುರಗಿ ಜಿಲ್ಲೆಯಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಕಳೆದ 5 ವರ್ಷಗಳಿಂದ NDPS cases ಅಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೋ ಅವರದೆಲ್ಲ ಪಟ್ಟಿ ಮಾಡಿ ಅವ್ರಿಗೆ ಪ್ರೆಸೆಂಟ್ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಅವ್ರ ಬಗ್ಗೆ ನಿಗಾ ಇಟ್ಟಿದ್ದೀವಿ. ಅದರಲ್ಲಿ ಒನ್ ಆಫ್ the success ಆಗಿರೋದು ಇದು ಇನ್ಸಿಡೆಂಟ್. ಅವ್ರ ಮೇಲೆ ನಾವು ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ 4-5 ಮಂತ್ಸ್ ಇಂದ ನಿಗಾ ಇಟ್ಟಿದ್ದೀವಿ. ಸಡನ್ ಆಗಿ ನಿನ್ನೆ ಮಾಹಿತಿ ಬಂದಿದ ಮೇಲೆ ನಾವು ರೈಡ್ ಮಾಡಲಾಗಿದೆ. ಬಟ್ ಇದೇ ರೀತಿ ಇವರೊಬ್ಬರೇ ಆರೋಪಿತರಲ್ಲ ಅಂತಲ್ಲ, 2019 ಇಂದ ಯಾರ್ಯಾರು NDPS cases ಯಾರ ಮೇಲೆ ದಾಖಲಾಗಿದೆ ಅವರೆಲ್ಲರೂ ನಮ್ಮ ನಿಗಾದಲ್ಲಿ ಇದ್ದಾರೆ. ಅದೇ ಒಡಿಶಾದಿಂದ ಅವ್ರನ್ನ ಹೇಳಿರೋದು, ಒಡಿಶಾದಿಂದ ನಾವು ಕರ್ಕೊಂಡು ಬಂದಿದೀವಿ ಅಂತ, ತಗೊಂಡು ಬಂದಿದೀವಿ ಅಂತ ಹೇಳ್ತಾರೆ. ಬಟ್ ಎಷ್ಟು ಮಟ್ಟಕ್ಕೆ ನಿಜ ಅನ್ನೋದು ನಾವು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೋಬೇಕಾಗಿದೆ. ಅವರು ಹೇಳ್ತಾ ಇರೋದು ಗಡಿ ಭಾಗದಲ್ಲಿ, ಅಂದ್ರೆ ಬೇರೆ ಬೇರೆ ಸ್ಟೇಟ್ಸ್ಗೂ ಸಪ್ಲೈ ಮಾಡ್ತೀವಿ ಅಂತ ಹೇಳಿದ್ರು. ಬಟ್
ಕಾರ್ ಪಾಸಿಂಗ್ ಎಲ್ಲಿಂದ, ಕರ್ನಾಟಕ ಅಥವಾ ಒಡಿಶಾ ಅಥವಾ ಎಲ್ಲಿಂದ?
KA 32.
ಅದೇ ಬಳಕೆ ಮಾಡ್ತಿದ್ದ.
ಸ್ಟಾಕ್ ಮಾಡ್ತಿದ್ದಾರೆ.
ಈ ಕೇಸಲ್ಲೂ ಆ ಥರದ್ದು ಇದೆ.
ನಿನ್ನೆ ಮಾತ್ರ ನಮಗೆ ಸಿಕ್ಕಿರೋದು. ಬಟ್ ಇನ್ನೂ ಇದರಲ್ಲಿ ಬಹಳ ಡೀಪ್ ಆಗಿ ಹೋಗ್ಬೇಕಾಗುತ್ತೆ ಮತ್ತು ಸಾಕಷ್ಟು ವಿಷಯಗಳು ತಿಳ್ಕೊಬೇಕಾಗುತ್ತೆ. ಈಗ ಅವರು ಹ್ಯಾಬಿಚುವಲ್ ಕ್ರಿಮಿನಲ್ ಆಗಿರೋದ್ರಿಂದ ಅವ್ರು ಹೇಳಿರೋದೆಲ್ಲ ನಿಜ ಅನ್ನೋದು ನಾವು ಅವರ ಸ್ಟೇಟ್ಮೆಂಟ್ ಮೇಲೆ ನಾವು ನಂಬಕ್ ಆಗೋದಿಲ್ಲ. ಬಟ್ ನಾವು ಅದು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅವರು ನಮ್ಮ ತನಿಖೆಯಲ್ಲಿ ಏನೇನು ವಿಷಯಗಳು ಕಂಡು ಬಂದಿದೆ ಅದೆಲ್ಲ ನಾವು ಮರುಪರಿಶೀಲಿಸಿ ವಿಚಾರಣೆ ಮಾಡಬೇಕಾಗುತ್ತೆ. ಸೊ
ಅವಾಗ ಲಾಸ್ಟ್ ಟೈಮು ಬೇರೆ ಬೇರೆ ಕಡೆಯಿಂದ ಅಲ್ಲೇ ಡಂಪ್ ಮಾಡಿ, ಮಾಡಿ ಅಲ್ಲಿಂದ ಸಪ್ಲೈ ಮಾಡ್ತಾ ಇದ್ದಾರೆ. ಈ ಇದ್ರಲ್ಲಿ ಹೆಂಗೆ ತಂದು ಅಲ್ಲೇ ಶೇಖರಣೆ ಮಾಡ್ತಾ ಇದ್ದಾರೆ?
ಟ್ರಾನ್ಸ್ಪೋರ್ಟ್ ಬರುವಾಗ ಅಡ್ಡ.
ವರ್ಷದಿಂದ.
ಇದು ಬರೀ ಗಾಡಿ ಹಿಡ್ದಾರ, ಡೈರೆಕ್ಟ್ ಗಾಡಿ ಹಿಡ್ದಾರ ಸರ್.
ಸ್ಟಾಕ್ ಯಾರ್ಡ್ ಅಲ್ಲಿ ಆಗಿರೋದಿಲ್ಲ, ಮೂವ್ಮೆಂಟ್ ಅಲ್ಲಿ ನಾವು ಇಟ್ಕೊಂಡಿರೋದು.
ವೆಹಿಕಲ್ಗೆ ಸ್ಟಾಪ್ ಮಾಡಿ.
ಸೊ ಅದು ಇನ್ನೂ ಇದ್ರ ಬಗ್ಗೆ ಇನ್ನೂ ಡೀಪ್ ಆಗಿ ಹೋಗ್ಬೇಕಾಗತ್ತೆ.
ಡಾಗ್ ಸ್ಕ್ವಾಡ್ ಡಾಗ್ ಸ್ಕ್ವಾಡ್ ಎಲ್ಲ ಕಳಿಸಿ ನಾವೆಲ್ಲ ಸರ್ಚ್ ಏರಿಯಾ ಸರ್ಚ್ ಮಾಡ್ತೀವಿ.
ಇಲ್ಲಿಂದ ಬೆಂಗಳೂರಿಗೆ ಅದು ಯಾವ ರೀತಿ ಸಪ್ಲೈ ಮಾಡ್ತಾ ಇದ್ದಾರೆ ಸ್ವಲ್ಪ?
ಇಲ್ಲ, ಈಗ ಬೆಂಗಳೂರಲ್ಲಿ ಇಲ್ಲ. ಅದು ಲಾಸ್ಟ್ ಕೇಸ್ ಆಗಿರೋದು 20 ಹಾಂ.